ಅವ್ಯವಸ್ಥೆಯ ಅಗರವಾದ ಸಂಕಲ್ಪ ವಿಕಸಿತ ಯಾತ್ರೆ. ತಾಲೂಕಿನ ಮಂಡಲಗಿರಿ ಗ್ರಾಮದ ಶಿಶುಪಾಲನಾ ಕೇಂದ್ರದ ಆವರಣದಲ್ಲಿ ಆಯೋಜಿಸಿದ್ದ ನಮ್ಮ ಸಂಕಲ್ಪ ವಿಕಸಿತ ಭಾರತ ಯಾತ್ರೆ ಕಾರ್ಯಕ್ರಮ ಗೊಂದಲದ ಗೂಡಾಗಿ ಕಂಡುಬಂದಿತ್ತು. ಗೊಂದಲ ಉಂಟು ಮಾಡಿದ ಉಜ್ವಲ ಯೋಜನೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಹು ಯಶಸ್ವಿಯಾಗುವ ಜನಪ್ರಿಯ ಯೋಜನೆಯಾದ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ಉಚಿತ ಗ್ಯಾಸ್ ಸಿಲಿಂಡರ್ ವಿತರಣೆಯ ಕುರಿತಂತೆ ಕುಕನೂರು ನಗರದ ಹೊಸಮನಿ ಭಾರತ ಗ್ರಾಮೀಣ ಏಜೆನ್ಸಿ ಅವರ ಉಜ್ವಲ ಯೋಜನೆ ಕುರಿತಂತೆ ಸಂಪೂರ್ಣ ವಿವರ ಹಾಗೂ ಫಲಾನುಭವಿಯಾಗಲು ಬೇಕಾದ ದಾಖಲಾತಿಗಳ ಕುರಿತಂತೆ ವಿವರ ನೀಡುತ್ತಿದ್ದಂತೆಯೇ ಗ್ರಾಮಸ್ಥರು ನಿಮ್ಮ ಏಜೆನ್ಸಿಯ ಕಾರ್ಯಾಲಯಕ್ಕೆ ಬಂದಾಗ ಬರುವುದಿಲ್ಲ ಎಂದು ಸ್ಪಷ್ಟವಾಗಿ ಹೇಳಿ ಮರಳಿ ಕಳುಹಿಸಿದ್ದೀರಿ. ಆದರೆ ಅದೇ ದಾಖಲಾತಿಯನ್ನ ತೆಗೆದುಕೊಂಡು ಬೇರೆ ಏಜೆನ್ಸಿಯವರ ಹತ್ತಿರ ಹೋದಾಗ ಉಜ್ವಲ ಯೋಜನೆಯ ಅಡಿ ಗ್ಯಾಸ್ ಉಚಿತವಾಗಿ ವಿತರಣೆ ಮಾಡಿರುತ್ತಾರೆ. ಕಾಟಾಚಾರಕ್ಕೆ ಇಂತಹ ನಮ್ಮ ಸಂಕಲ್ಪ ವಿಕಸಿತ ಭಾರತದಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುವುದನ್ನು ಬಿಟ್ಟು ನಿಜವಾಗಿಯೂ ಉಚಿತ ಗ್ಯಾಸ್ ವಿತರಣೆ ಮಾಡುವ ಉದ್ದೇಶ ಇದ್ದರೆ ಮಾತ್ರ ಮಾತನಾಡಿ, ಇಲ್ಲದಿದ್ದರೆ ಇಲ್ಲಿಂದ ಜಾಗ ಖಾಲಿ ಮಾಡಿ ಎಂದು ಗ್ಯಾಸ್ ಏಜೆನ್ಸಿ ಅವರನ್ನ ಗ್ರಾಮಸ್ಥರು ಒತ್ತಾಯಿಸಿದರು. ನಂತರ ಪರಿಸ್ಥಿತಿ ತಿಳಿಗೊಳ್ಳುತ್ತಿದ್ದಂತೆಯೇ ಪಡಿತರ ಚೀಟಿಯಲ್ಲಿ ಏಕ ಸದಸ್ಯರಿಂದ ಕುಟುಂಬಕ್ಕೆ ಗ್ಯಾಸ್ ಸಂಪರ್ಕ ಉಚಿತವಾಗಿ ಉಜ್ವಲ ಯೋಜನೆಯ ಅಡಿಯಲ್ಲಿ ವಿತರಣೆ ಮಾಡುತ್ತೀರಾ ಎಂಬ ಪ್ರಶ್ನೆಗೆ ಹೊಸಮನಿಯ ಗ್ಯಾಸ್ ಏಜೆನ್ಸಿ ಪ್ರತಿನಿಧಿ ಮಾತನಾಡ್ತಾ, ಏಕ ಸದಸ್ಯರಿಂದ ಪಡಿತರ ಚೀಟಿಗೆ ಗ್ಯಾಸ್ ವಿತರಣೆ ಮಾಡಲು ಸಾಧ್ಯವಿಲ್ಲ, ಈಗಂತ ಕಂಪನಿಯ ನಿಯಮಗಳು ಇದೆ ಎಂದು ಹೇಳಿದಾಗ ಕಾರ್ಯಕ್ರಮ ಮತ್ತೆ ಗೊಂದಲದ ಗೂಡಾಗಿ ಪರಿಣಮಿಸಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗ್ರಾಮಸ್ಥರು ಭಾರತ ಗ್ಯಾಸ್ ಕಂಪನಿಯ ಮಾರುಕಟ್ಟೆಯ ಪ್ರತಿನಿಧಿಯ ದೂರವಾಣಿ ಸಂಖ್ಯೆ ಕೊಡಿ ಎಂದಾಗ ಏಜೆನ್ಸಿಯ ಪ್ರತಿನಿಧಿ ಮೌನಕ್ಕೆ ಶರಣಾಗಿದ್ದು ಹಲವು ಅನುಮಾನಕ್ಕೆ ಕಾರಣವಾಯಿತು. ಸ್ವಲ್ಪ ಸಮಯದ ಬಳಿಕ ಭಾರತ್ ಗ್ಯಾಸ್ ಮಾರುಕಟ್ಟೆ ಪ್ರತಿನಿಧಿಯ ದೂರವಾಣಿ ಸಂಖ್ಯೆ ಕೊಡುತ್ತೇನೆ, ತೆಗೆದುಕೊಳ್ಳಿ ಎಂದು ತಮ್ಮ ಏಜೆನ್ಸಿಯ ಮಾಲೀಕರ ದೂರವಾಣಿ ಸಂಖ್ಯೆ ನೀಡಿ ಮತ್ತೆ ಕಾರ್ಯಕ್ರಮದಲ್ಲಿ ಗೊಂದಲವನ್ನು ಉಂಟು ಮಾಡಿದರು. ಈ ಒಂದು ವಿಷಯಕ್ಕೆ ಕಾರ್ಯಕ್ರಮ ನಿಲ್ಲುವ ಸಂದರ್ಭ ಕಂಡು ಬಂದಾಗ ಗ್ರಾಮದ ಮುಖಂಡ ವೆಂಕಟೇಶ್ ಇಳಿಗೇರ್ ಮಧ್ಯಪ್ರವೇಶಿಸಿ ಗ್ಯಾಸ್ ಏಜೆನ್ಸಿ ಅವರಿಗೆ ತಿಳಿ ಹೇಳಿದ ನಂತರ ಏಕ ಸದಸ್ಯ ಪಡಿತರ ಚೀಟಿ ಹೊಂದಿದ ಕುಟುಂಬಕ್ಕೂ ಸಹ ಗ್ಯಾಸ್ ವಿತರಣೆ ಮಾಡುವುದಾಗಿ ತಿಳಿಸಿದರು. ಆಗ ಗ್ರಾಮಸ್ಥರು ಗ್ಯಾಸ್ ಏಜೆನ್ಸಿಯ ಮೇಲೆ ನಂಬಿಕೆ ಇಲ್ಲ, ನೀವು ಜವಾಬ್ದಾರಿ ತೆಗೆದುಕೊಳ್ಳುತ್ತೀರಾ ಎಂದು ಕೇಳಿದಾಗ ಅವರು ಕೊಡದೇ ಇದ್ದ ಪಕ್ಷದಲ್ಲಿ ನಾನು ಜವಾಬ್ದಾರಿ ಹೊತ್ತುಕೊಂಡು ಕೊಡಿಸುವ ಕಾರ್ಯ ನಿಭಾಯಿಸುತ್ತೇನೆ ಎಂದು ಹೇಳಿದಾಗ ನಮ್ಮ ಸಂಕಲ್ಪ ವಿಕಾಸದ ಭಾರತ ಕಾರ್ಯಕ್ರಮ ಮುಂದುವರಿಯಿತು.
ಕೊಡ್ತೀವಿ ಅನ್ನೋ ಭರವಸೆ ಕೊಟ್ರಪ್ಪ ಅಂದ್ರೆ ಇಲ್ಲಿ ಯಾರೊಬ್ರು ನಾವು ತಗೊಂತೀವಿ, ಆಮೇಲೆ ನಿಮ್ಮ ಸಾವುಕಾರ ಕೂಟನು ಮಾತಾಡ್ತೀವಿ.
ಅದೇ ಸರ್, ಅದ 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 ಸರ್, ಏನಿಲ್ಲ ಸರ್, ಅದು ಸಿಂಗಲ್ ಸದ್ಯ ಆಪ್ಷನ್ ಕೊಟ್ಟಿಲ್ಲ ಸರ್.
ಹಾ ಹಾ
ಈಗ ಒಂದು ಹೇಳ್ತೀನಿ ಸರ್, ಸಿಂಗಲ್ ಅದು ಆಪ್ಷನ್ ಕೊಟ್ಟಿಲ್ಲ ಸರ್. ಅದು ಕೊಟ್ಟ ಮೇಲೆ ಅದೇನೈತೆ ಅದ ಸರ್, ಅದನ್ನ ಈಗ ಸರ್ ಅದ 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 ಸರ್, ಈಗ ಓನರ್ ಓನರ್ ಅವ್ರ ಜೋಡಿ ಒಂದು
ಅದನ್ನ ಕನ್ಫರ್ಮ್ ಮಾಡ್ಕೊರಿ ಸರ್ ನೀವು. ಅಲ್ಲ, ಈಗ ಏನಂದ್ರ ಸರ್, ನಾನೇನ್ ಹೇಳ್ತೀನಿ ಸರ್, ಈಗ ಅವ್ರು ಈಗ ಯಾರು ನೋಡ್ರಿ, ನಿಮ್ಮ ಮೇಲಧಿಕಾರಿಗೆ ಫೋನ್ ಹಚ್ಚಿ ಕೇಳ್ರಿ ಸದ್ಯ ಸಿಂಗಲ್ ಆಪ್ಷನ್ಸ್ ಐತೆ ಅಂದ್ರ ಕೇಳ್ರಿ, ಅಲ್ಲಿ ಕನ್ಫರ್ಮ್ ಮಾಡ್ಕೊಂಡ್ ಇಲ್ಲಿ ಹೇಳ್ರಿ ನಮ್ಗ ಬರ್ತಂದ್ರ ಮತ್ತೆ ಈಗ ಮಾತಾಡ್ರಿ, ಇನ್ನ ಮಾತಾಡ್ರಿ, ಮಾತಾಡ್ತಾರ ತಡ್ರಿ ಸುನಿಲ್ ಅವ್ರ.
ಅದ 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 ಹ್ಞೂ ಸರ್. ಅದ ಅದ ಓನರ್ ಮಾತಾಡಕತ್ತಾರೆ, ಅದಕ್ಕೆ ಹಚ್ಚಿದ್ದೆ. ಅವ್ರು ಅವ್ರ ಅವ್ರ ಜೋಡಿ ಮಾತಾಡಕತ್ತಾರ. ಅದಕ್ಕೆ ಅದ ಅವ್ರು ಮಾತಾ.
ನೋಂದಣಿ ಮಾಡ್ಕೊಳ್ತೀವಿ. ಆ ಇಪ್ಪತ್ತೇಳು ದಿನದ ನಂತರ ಅರ್ಜಿ ಬಂತಪ್ಪ ಅಂತಂದ್ರೆ ನೀವು ವಿ ಎ ಅವರಿಗೆ ಕನ್ಸಲ್ಟ್ ಮಾಡಿ ತಹಸೀಲ್ ಆಫೀಸಲ್ಲಿ ನೋಂದಣಿಯನ್ನ ಮಾಡ್ಕೊಳ್ಬೇಕು. ಇಪ್ಪತ್ತೇಳು ದಿನಗಳನ್ನು ಕಾಲಾವಕಾಶ ಯಾವುದೇ ಕಾರಣಕ್ಕೂ ಮೀರಬಾರ್ದು. ಮರಣವೂ ಸಹ ಅದೇ ರೀತಿ, ಮರಣವಾದ ನಂತರ ನಾವು ಇಪ್ಪತ್ತೇಳು ದಿನಗಳ ಒಳಗಡೆ ಅರ್ಜಿಗಳು ಬಂತಂತಂದ್ರೆ ಆಲ್ಮೋಸ್ಟ್ ಮಾಡ್ತೀವಿ. ಈಗ ಪ್ರಸ್ತುತ ಸ್ಥಿತಿಯಾಗಿ ಎಲ್ಲವೂ ಆ, ಜನನಗಳು ಆಸ್ಪತ್ರೆಯಲ್ಲಿ ಆಗಿರೋದ್ರಿಂದ ವೈದ್ಯಾಧಿಕಾರಿಗಳೇ ಆಲ್ಮೋಸ್ಟ್ ಅಲ್ಲಿ ಜನನ ನೋಂದಣಿಯನ್ನು ಮಾಡ್ಕೊಳ್ತಾರೆ.
ಕೇವಲ ಎಲ್ಲೋ ರೇರ್ ಆಗಿ ಬರ್ತಕ್ಕಂಥವು, ರೇರ್ ಆಗಿ ಮನೆಯಲ್ಲಿ ಆಗಿರ್ತಕ್ಕಂಥವ್ರು ಮಾತ್ರ ನಾವು ಅದು ಈಗ ಸದ್ಯ ಇನ್ನೂ ಆರಂಭವಾಗಿಲ್ಲ, ಜನವರಿಯಿಂದ ಆಬ ಆರಂಭವಾಗತ್ತಂತೇಳಿ ಆಲ್ರೆಡಿ ಸೂಚನೆ ಬಂದಿರೋದ್ರಿಂದ ತಮಗೊಂದು ಗಮನಕ್ಕಿರಲಿ ಸಾರ್ವಜನಿಕರು.